ಕಣ್ಣ ಕಂಬನಿಯ ಒರೆಸುವ ಸ್ನೇಹಿತ. ನಮ್ಮ ಸ್ನೇಹವಿದು ಇರಲಿ ಶಾಶ್ವತ.
ಹುಟ್ಟುಹಬ್ಬದ ಶುಭಾಶಯಗಳು, ದೇವರು ಒಳ್ಳೇದ್ ಮಾಡ್ಲಿ.
ಸುಸ್ವಾಗತ ಸ್ವಾಗತ ಸುಸ್ವಾಗತ. ಮೆಲ್ಲನೆ ನನ್ನ ನೋಡುತ್ತಾ, ಪ್ರೀತಿಯ ಕರೆ ಕೇಳುತ್ತಾ, ತೆರೆಯ ಸುಖ ನೀಡುತ್ತಾ, ಸ್ವಾಗತ ಲೋಕೇಶ್ವರಿ ಸ್ವಾಗತ ಸ್ವಾಗತ ಸುಸ್ವಾಗತ.
ನೋಡಿ ಸರ್, ಲೇಡೀಸ್ ಸಿಂಗರ್ ಬಂದಿಲ್ಲ, ಹಾಗೆ ಮುಳ್ಳು ಹೆಣ್ಣು ದನಿಯಲ್ಲಿ ನಿಮ್ಗೆ Welcome ಮಾಡಿದ್ದಾರೆ.
ಸ್ವಾಗತ ಸುಸ್ವಾಗತ ಸ್ವಾಗತ.
ನಿಜವಾಗೂ ನಮ್ಮ ಹೃದಯ ಸ್ನೇಹಿತ ಸ್ನೇಹಜೀವಿ ನಮ್ಮ ಶಿವಗೌಡ ಸರ್ ಅವರ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಶುಭಾಶಯ ಕೋರಿ ಬಂದ.
Love you Lokesh.
ಎಲ್ರಿಗೂ ನಮಸ್ಕಾರ. ಮುಖ್ಯವಾಗಿ ಅಣ್ಣ ಬನ್ನಿ, ನನಗೆ ಗುರುಗಳು ಗುರ್ತು ಸಿಗ್ತಿಲ್ಲ ಕಣ ಅಣ್ಣ, ಮದ್ವೆ ಗಂಡು ಬಂದಾಗ ಬಂದವರಲ್ಲ ಅಣ್ಣ. ಸೊ ಇವತ್ತು ವಿಶೇಷವಾಗಿ ಎಲ್ಲರೂ ಕೂಡ ದಯವಿಟ್ಟು ನಮ್ಮ ಶಿವಣ್ಣ ಹುಟ್ಟುಹಬ್ಬಕ್ಕೆ ಸ್ನೇಹ ಜೀವಿ ಅಂತಾನೆ ಇವತ್ತು ಪ್ರಖ್ಯಾತಿಯಾಗಿರ್ತಕ್ಕಂಥ ಶಿವಣ್ಣ ಅವರ ಜನ್ಮದಿನಕ್ಕೆ ಬಂದಿದ್ದು ಬಹಳ ಸಂತೋಷ ಆಗಿದೆ. ಒಂದೇ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ವಿಶೇಷವಾಗಿ ಇವತ್ತು ಮದರ್ಸ್ ಡೇ. ಸೊ ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ, ಮದರ್ಸ್ ಡೇ ದಿನನೇ ಅವರು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ತಾ ಇರೋದು ಬಹಳ ಸಂತೋಷದ ವಿಷಯ. ದಯವಿಟ್ಟು ಬನ್ನಿ, ಮೇಲ್ ಬನ್ನಿ, ಬನ್ನಿ ಬನ್ನಿ ಅಣ್ಣ, ಬನ್ನಿ ಪ್ಲೀಸ್. ಹಾಗೆ ಇನ್ನೊಂದಷ್ಟು ಅಣ್ಣ ದಯವಿಟ್ಟು ಬನ್ನಿ ಅಣ್ಣ, ಮೂರ್ತಿ ಅಣ್ಣ ದಯವಿಟ್ಟು ಎಲ್ರು, ಯಾಕಂದ್ರೆ ಅವರ ಒಂದು ಜನ್ಮದಿನವನ್ನ ಎಲ್ಲರೂ ಕೂಡ ಹಬ್ಬದ ರೀತಿಯಲ್ಲಿ ಇಲ್ಲಿ ಆಚರಣೆ ಮಾಡ್ತಾ ಇದೀವಿ. ವಿಶೇಷವಾಗಿ ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿ ಸಣ್ಣದಾಗಿ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ತಿರೋದಕ್ಕೆ thank you so much. ಒಳ್ಳೇದಾಗ್ಲಿ ನಿಮ್ಗೆ, ಜನ್ಮದಿನದ ಶುಭಾಶಯಗಳು. ಏನ್ ಮಾತಾಡ್ಬೇಕಂತಾನೆ ನಂಗೆ ಗೊತ್ತಾಗ್ತಾ ಇಲ್ಲ, ಟೆನ್ಷನ್ ಆಗ್ಬಿಟ್ಟಿದೀನಿ. 6 ಗಂಟೆಗೆ ಬರ್ಬೇಕಾಗಿತ್ತು, 9 ಗಂಟೆಗೆ ಬಂದಿದ್ದೀನಿ. ಸೊ ಕೆಲ್ಸದ ಒತ್ತಡದಲ್ಲಿ ಬರಕ್ಕಾಗ್ಲಿಲ್ಲ. ನಾನು ಎಲ್ಲೇ ಇದ್ರೂ ಕೂಡ ಅಣ್ಣಂಗೆ ಒಳ್ಳೇದಾಗ್ಲಿ ಅಂತ ಆಶಿಸ್ತೀನಿ. ಆ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ, ಇಲ್ಲಿರ್ತಕ್ಕಂಥ ಎಲ್ಲ ಅಣ್ಣಂದ್ರ ಆಶೀರ್ವಾದ ಸಿಗ್ಲಿ, ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ. ಚಿಕ್ಕಮಂಗ್ಳೂರಿಂದ ನಮ್ಮ ಆನಂದ್ ಅಣ್ಣವ್ರು ಬಂದಿರೋದು, ಅವ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಅದು ನೀವೆಲ್ಲರೂ ಇಲ್ಲಿದ್ದಾಗ ಮಾತ್ರ ಒಂದಷ್ಟು ಜನ ಎಲ್ರು ಯಾರೆಲ್ಲ ಸಾಧ್ಯ ಇದೆ ಅಣ್ಣನ ಹುಟ್ಟುಹಬ್ಬಕ್ಕೆ ಬಂದಿದ್ದೀರಾ, ಅವರೆಲ್ಲರೂ ಇಲ್ಲಿ ಬಂದ್ರೆ ಅದಕ್ಕೊಂದು ತೂಕ ಬರುತ್ತೆ, ಒಂದು ಅರ್ಥ ಇರುತ್ತೆ ಅನ್ನೋದು ನನ್ನ ಒಂದು ಆಸೆ. ಸೊ ತಾವೆಲ್ಲರೂ ಬಂದ್ರೆ ನಿಮ್ಮ ಸಮ್ಮುಖದಲ್ಲಿ ಅವ್ರಿಗೊಂದು ಸಣ್ಣ ಉಡುಗೊರೆಯನ್ನ ಕೊಡ್ಬೇಕಂತ ತುಂಬಾ ಕಷ್ಟಪಟ್ಟಿದ್ದೀನಿ ಇವತ್ತು ಅದಕ್ಕೆ. ವಿಶೇಷವಾಗಿ ಇವತ್ತು ನಮ್ಮ ಹೃದಯ ಸ್ನೇಹಿತ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ, ಶಿವು ಅಣ್ಣವರು. ನಮ್ಮ ಹೃದಯ ಸ್ನೇಹಿತರಿಗೆ ಜನ್ಮದಿನದ ಶುಭಾಶಯಗಳು. ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ. ಆನಂದ್ ಅಣ್ಣನ ಪರವಾಗಿ, ಇಲ್ಲಿರ್ತಕ್ಕಂಥ ಎಲ್ಲರ ಪರವಾಗಿ ನಿಮ್ಗೆ ಜನ್ಮದಿನದ ಶುಭಾಶಯಗಳು. ಸೊ ದಯವಿಟ್ಟು ಒಂದು ಸಣ್ಣ ಉಡುಗೊರೆ ಒಬ್ಬ ಸಣ್ಣ ಸೇವಕನಿಂದ ಸೊ ತಾವು ಸ್ವೀಕರಿಸಬೇಕು. ಅದನ್ನ ಮೂರ್ತಿ ಅಣ್ಣವರ ಸಮ್ಮುಖದಲ್ಲೇ ಓಪನ್ ಮಾಡ್ಬೇಕು. ಪ್ಲೀಸ್ ಬನ್ನಿ ಅಣ್ಣ, ಬನ್ನಿ. ಹಾಗೆ ನಮ್ ಗುರುಗಳಿದ್ದಾರೆ, ಗುರುಗಳು ಗುರ್ತಿಡಿಯಕ್ ಆಗ್ತಿಲ್ಲ.
ಓಪನ್ ಮಾಡಿ ಶಿವಣ್ಣವರೇ. ಸೊ ನಿಜವಾಗ್ಲೂ ಇದರ ಓಪನ್ ಮಾಡಿದ್ಮೇಲೆ ಇದು ಹೇಗಿದೆ ಅನ್ನೋದು ಚಪ್ಪಾಳೆ ಮುಖಾಂತರ ಗೊತ್ತಾಗ್ಬೇಕು ನನ್ಗೆ.
ಏನಿದೆ ಹೇಳಲ್ವಾ?
ನನ್ನ ಹೃದಯ ಇದೆ ಅದರಲ್ಲಿ.
ಹೃದಯ ಸ್ನೇಹಿತರಿಗೆ ಪ್ರೀತಿಯ ಹೃದಯದ ಕಾಣಿಕೆಯನ್ನೇ ಕೊಟ್ಟಿದ್ದಾರೆ. ಎಲ್ಲ ಸ್ನೇಹಿತರು ಬಹಳ ಪ್ರೀತಿಯಿಂದ ಕಷ್ಟಪಟ್ಟು ಇಷ್ಟಪಟ್ಟು ಅಷ್ಟು ದೂರದಿಂದ ಅವ್ರಿಗೆ ಅದು ಪ್ರೀತಿ ಕಾಣಿಕೆ ತಂದಿದ್ದಾರೆ. ಶಿಲೆಗಳು ಸಂಗೀತವ ಹಾಡಿದೆ.
ಅಮ್ಮ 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 ಎಂದರೆ ಅಮ್ಮನವಿಲ್ಲ ಹೂವಾಗುವುದಲ್ಲ. ಎರಡಕ್ಷರದಲ್ಲಿ ಏನಿದೆ ಶಕ್ತಿ ಹೇಳುವರಾರಮ್ಮ, ಹೇಳುವರಾರಮ್ಮ. ಅಮ್ಮ ಅಮ್ಮ, ತಾಯಿಗೆ ಮಿಂಚಿದ ದೇವರೇ ಇಲ್ಲ.
ಇವತ್ತು ಮದರ್ಸ್ ಡೇ. ನಾವೆಲ್ಲ ತಾಯಿಯಂದ್ರನ್ನ ತಂದೆಯಂದ್ರನ್ನ ಎಷ್ಟು ಪ್ರೀತಿಸ್ಬೇಕು ಅಂದ್ರೆ ನಮ್ಮ ಜೀವ ಹೋಗೋವರೆಗೂ, ನಮ್ಮ ಜೀವ ಇರೋವರೆಗೂ ಅವರ ಕಣ್ಣೀರು ಭೂಮಿಗೆ ಬಿಡ್ದಂಗೆ ನೋಡ್ಕೊಬೇಕು. ಅಂತ ಒಂದು ಸನ್ನಿವೇಶ ಇವತ್ತು ನಮ್ಮ ಸಮಾಜದಲ್ಲಿ ಇಲ್ಲ. ಬಹಳ ಬೇಜಾರಾಗತ್ತೆ. ತಾಯಿ ಅನ್ನೋಳ ಪಾತ್ರ ಎಷ್ಟು ದೊಡ್ಡದು ಅಂದ್ರೆ, ತನ್ನ ಗರ್ಭದಿಂದ ನಮ್ಮನ್ನ ಎರುವಾಗ ಎಷ್ಟು ನೋವು, ತಮ್ಮ ಜೀವವನ್ನೇ ಪಣ ಇಟ್ಟು ನಮ್ಗೆ ಜೀವನ ಕೊಡ್ತಾರೆ. ಸೊ ಕೊನೆಗಾಲದಲ್ಲಿ ಅವ್ರನ್ನೆಲ್ಲ ಬೀದಿ ಬಿಡೋ ಕೆಲಸ ನಾವೆಲ್ಲರೂ ಸೇರಿ ಒಂದಷ್ಟು ಜನ ಮಾಡ್ತಾ ಇದೀವಿ. ಸೊ ವಿಶೇಷವಾಗಿ ಎಷ್ಟೋ ಜನ ಪ್ರೀತಿಸ್ಬೇಕು, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಆಸೆ ಇರುತ್ತೆ. ಭಗವಂತ ಅವರನ್ನ ಜಾಸ್ತಿ ದಿನ ಭೂಮಿ ಮೇಲೆ ಬಿಡೋದಿಲ್ಲ, ಕರ್ಕೊಂಡು ಹೋಗ್ಬಿಡ್ತಾರೆ. ಸೊ ಇವತ್ತು ನಮ್ಮ ಶಿವಣ್ಣ ತುಂಬಾ ಚೆನ್ನಾಗಿದ್ದಾರೆ. ಅವರ ತಾಯಿನ ಬೇಕಾದ್ರೆ ತೊಟ್ಲಲ್ಲಿಟ್ಟು ತೂಗುವಷ್ಟು ಶಕ್ತಿ ಅವ್ರಿಗಿದೆ. ಆದ್ರೆ ಇವತ್ತು ಅವ್ರ ಜೊತೆ ತಾಯಿ ಇಲ್ಲ. ಸೊ ಆದ್ರೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಎಷ್ಟೋ ತಾಯಿಯಂದ್ರ ಕಣ್ಣೀರು ಒರೆಸುವಂತ ಕೈಗಳು ಅವ್ರದ್ದಾಗ್ಲಿ, ಭಗವಂತ ಆಯುಷ್ಯು ಆರೋಗ್ಯ ಎಲ್ಲ ಕೊಡ್ಲಿ. ಸೊ ಒಂದು ಮದರ್ಸ್ ಡೇ ಪ್ರಯುಕ್ತ ಇವತ್ತೊಂದು ಈ ಉಡುಗೊರೆ ಕೊಟ್ಟಿದ್ದು ಅವ್ರಿಗೆ ಎಷ್ಟಿಷ್ಟ ಆಗಿದೆಯೋ ಗೊತ್ತಿಲ್ಲ, ನನಗಂತೂ ತುಂಬಾ ಖುಷಿಯಾಗಿದೆ. ಒಳ್ಳೇದಾಗ್ಲಿ, ಜನ್ಮದಿನದ ಶುಭಾಶಯಗಳು.
yogesh ಸರ್, ಈ ಉಡುಗೊರೆ ಇದೆಯಲ್ಲ, ಬಹಳ ಬೆಲೆ ಕಟ್ಟಕ್ಕೆ ಆಗದೆ ಇರತಕ್ಕಂಥ ಉಡುಗೊರೆಯನ್ನು ಕೊಟ್ಟಿದ್ದೀರಾ.
ನೀವು ಮಾತಾಡ್ಬೇಕು.
ನಿಜವಾಗ್ಲೂ ಬಹಳ ಸಂತೋಷ ಆಗಿದೆ. ಯಾಕಂದ್ರೆ ಅಷ್ಟು ಒಂದು ಪ್ರೀತಿಯ ಉಡುಗೊರೆಯನ್ನು ನೀವು ಕೊಟ್ಟಿದ್ದೀರಾ, ಬೆಲೆ ಕಟ್ಟಕ್ಕೆ ಆಗೋದಿಲ್ಲ. ನಮ್ಮ ಶಿವಗೌಡರಿಗೆ ಎಷ್ಟು ಸಂತೋಷ ಆಗಿದೆ ಅಂದ್ರೆ ತಾಯಿಯ ಸ್ವರೂಪವೇ ಅದರಲ್ಲಿ ಕಾಣಿದ್ದಾರೆ ಅವರಿಗೆ.
ಅವ್ರ ಮುಖ ನೋಡಿದ್ರ ಹೋಗ್ಲಿ, ಮುಖನೇ ನೋಡಿಲ್ಲ ನೀವು.
ನಿಜವಾಗ್ಲು ಬಹಳ ಒಂದು ಹೆಮ್ಮೆಯ ಉಡುಗೊರೆ ನೀವು ಕೊಟ್ಟಿದ್ದೀರಾ. ಆ ತಾಯಿಯ ಆಶೀರ್ವಾದ ನಮ್ಮ ಶಿವಗೌಡರಿಗೆ ಸದಾಕಾಲ ಇರುತ್ತೆ. ನಿಮ್ಮೆಲ್ಲರ ಹಾರೈಕೆ ಈ ಒಂದು ಹರಿಸ್ತಾ ಇದ್ದೀರಾ, ಇಷ್ಟು ಪ್ರೀತಿಯಿಂದ ಬಂದು ನಮ್ಮ ಶಿವಗೌಡರಿಗೆ ಹರಿಸ್ತಾ ಇದ್ದೀರಾ. Really so nice of you all.
Thank you sir, thank you. ಅಣ್ಣ ಒಂದೆರಡು ಮಾತು.
ಎರಡು ಮಾತಾಡಬೇಕು ನಮ್ಮ ಶಿವಣ್ಣವರು.
ಅಣ್ಣ, ಎಲ್ರಿಗೂ ನಮಸ್ಕಾರ. ಇವತ್ತೇನು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಅದು ಯಾವ ತರ ಅಂದ್ರೆ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ಲಿಲ್ಲ. ನನ್ನ ಲೈಫಲ್ಲಿ ಈ ತರ ಒಂದಿನ ಬರುತ್ತೆ, ಈ ತರ ಒಂದಿನ ಮಾಡ್ತೀನಿ ಅಂತ ಹೇಳಿ. ನನ್ನ ಲೈಫಲ್ಲಿ ನಮ್ಮ ಆನಂದಣ್ಣನಿಂದ ನಾನು yogesh ಅಣ್ಣ ಹತ್ರ ಇದ್ರು ನಾನು ಪರಿಚಯ ಆಗಿರ್ಲಿಲ್ಲ. ನಮ್ಮ ಆನಂದಣ್ಣನಿಂದ yogesh ಅಣ್ಣ ಒಂದ್ ಮಾಡೋರೆ. ಅವಣ್ಣ ಇರೋವರೆಗೂ ನಾನು ಅವ್ರ ಜೊತೆ ಚಿರಋಣಿಯಾಗಿರ್ತೀನಿ. ಈ ಒಂದು ಸನ್ನಿವೇಶನ ಯಾವತ್ತೂ ಮರೆಯಲ್ಲ. ಇದು ನನಗೆ ಎಷ್ಟು ಬೆಲೆ ಕಟ್ಟಕ್ ಆಗ್ದಿಲ್ಲಷ್ಟು ಅಂದ್ರೆ ಹತ್ತರಷ್ಟು ಬೆಲೆ ಕಟ್ಟಕ್ ಆಗ್ಲಿಲ್ಲಷ್ಟು ನನಗೆ ಇವತ್ತು ಉಡುಗೊರೆ ಕೊಟ್ಟಿದ್ರ. ತುಂಬಾ thanks ಅಣ್ಣ. ಈ ಎಲ್ರಿಗೂ ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ. ಧನ್ಯವಾದಗಳು.
ಈ ಒಂದು ಬೈರೇಗೌಡನಹಳ್ಳಿಯಲ್ಲಿ ಈ ಮಣ್ಣಿನ ಋಣ ತೀರ್ಸಕ್ಕೋಸ್ಕರ ಶಿವಕುಮಾರ್ ಹುಟ್ಟಿದ್ದಾರೆ. ಈ ಮಣ್ಣಿನ ಋಣ ಆಮೇಲೆ ನಮ್ಗೆ ಮೊದಲನೇ ದೇವ್ರು ಯಾರು ಅಂತಂದ್ರೆ ತಾಯಿ ತಾನೆ.
100%
ತಾಯಿ ತಂದೆಯಾಗಿ ಬಿಡಿ, ತಂದೆಗಿಂತ ಮುಖ್ಯವಾಗಿ ತಾಯಿನೇ. ಆ ತಾಯಿ ಇವತ್ತು ಆ ಅಮ್ಮನ ದಿನಾಚರಣೆ ಅವತ್ತು ಆ ಅಮ್ಮನ ಪ್ರೀತಿಯ ಮಗ ಹುಟ್ಟಿರೋದು ಶಿವಕುಮಾರಣ್ಣ. ಆ ಶಿವಕುಮಾರಣ್ಣ ಹುಟ್ಟಿದಾನೆ ಇವತ್ತು ಅವ್ರ ತಾಯಿ ಜೊತೆ ಇಲ್ಲ ಅಂತಂದ್ರೂ ಆ ತಾಯಿ ಸ್ಥಾನ ತುಂಬಕ್ಕೆ ನಮ್ಮ yogesh ಅಣ್ಣ ಇದ್ದಾರೆ. ಆನಂದಣ್ಣ, yogesh ಅಣ್ಣ. ಆನಂದಣ್ಣ ನಾನು ಇವತ್ತೇ ನೋಡ್ತಾ ಇರೋದು, yogesh ಅಣ್ಣ ನೋಡ್ತಾ ಇದ್ದೀನಿ. yogesh ಅಣ್ಣ ಏನ್ ಬೇರೆ ಶಿವಕುಮಾರ್ ಏನ್ ಎಷ್ಟು ಸ್ನೇಹಿತರು ಅಂತಂದ್ರೆ ಏನು ಎರಡು ಜೀವಗಳು ಒಂದೇ ಪ್ರಾಣ ಒಂದೇ ಉಸಿರು ಅಂತ ಕಾಣಿಸ್ತಾ ಇದೆ. ದೇವರು ಅವರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಇನ್ನ ಹೆಚ್ಚಿನ ಸೇವೆ, ಈಗ ಒಂದೇನ್ ಸೇವೆ ಮಾಡ್ತಾ ಇದ್ದಾರೆ janasnehi, ಈ ಬಡವರ ಬಂದು ಎಷ್ಟೋ ಜನಕ್ಕೆ ಆಶಾಕಿರಣರಾಗಿ ಈ ಎರಡು ಹೃದಯಗಳು ಏನ್ ಮಾಡ್ತಾ ಇದ್ದಾವೆ, ಇನ್ನೂ ಅತಿ ಹೆಚ್ಚಿನ ಶಕ್ತಿ ಕೊಡ್ಲಿ ಅವರಿಗೆ. ಈ ಒಂದು ವಯಸ್ಸಾದವರಿಗೆ ಯಾರೇ ಆಗ್ಲಿ, ಎಲ್ಲೇ ಬೀದಿ ಬಿದ್ದಿರೋರು ಅನಾಥ ಆಗಿರೋರ್ನ ಕರ್ಕೊಂಬಂದು ಒಂದು ಅವ್ರಿಗೆ ಒಂದು ಒಳ್ಳೆ ಮಾರ್ಗ ತೋರಿಸಿ ಅವ್ರಿಗೂ ಶುಚಿಯಾಗಿ ಮಾಡ್ತಾರಲ್ಲ, ನಿಜವಾಗೂ ಅಂತ ಒಂದು ಶಕ್ತಿ ಯಾರಿಗೂ ಇರಲ್ಲ. ಆ ಶಕ್ತಿ ಭಗವಂತ ಇವ್ರಿಗೆ ಕೊಟ್ಟಿದ್ದಾರೆ. ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿ ಭಗವಂತ ಅವ್ರಿಗೆ ಆಯುಷ್ ಆರೋಗ್ಯ ಐಶ್ವರ್ಯ ಸಂಪತ್ತು ಎಲ್ಲ ಕೊಟ್ಟು ಚೆನ್ನಾಗಿ ಕಾಪಾಡ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ.